Saif Ali Khan ಮೇಲೆ ದಾಳಿ ಮಾಡ್ತಾನೆ. ದಾಳಿ ಮಾಡಿದ ಮೇಲೆ ಬಟ್ಟೆ ಚೇಂಜ್ ಮಾಡಿದ್ದಾನೆ ದಾಳಿಕೋರ. ಬಾಂದ್ರಾ ನಿಲ್ದಾಣದ ಸಿಸಿಟಿವಿಯಲ್ಲಿ ಆಗಂತುಕನ ಚಲನವಲನ ಸೆರೆಯಾಗಿದೆ. ಬ್ಯಾಗ್ ಜೊತೆಗೆ ಬ್ಲೂ ಶರ್ಟ್ ಧರಿಸಿಕೊಂಡು ಹೋಗ್ತಾ ಇರ್ತಕ್ಕಂಥ ದುಷ್ಕರ್ಮಿ ಇವನು. ಸೈಫ್ ಮನೆಗೆ ಹೋಗಿದ್ದಾಗ ಕಪ್ಪು ಟಿ ಶರ್ಟ್ ಹಾಕೊಂಡಿದ್ದ ಆಗಂತುಕ ಇವನು. ದಾಳಿ ಮಾಡಿದ ಮೇಲೆ ಮಾರನೇ ದಿನ ಬೆಳಗ್ಗೆ ಎಂಟು ಗಂಟೆ ಬೆಳಗ್ಗೆ ನೋಡಿದ್ರೆ ಸಿ ಸಿ ಟಿ ವಿಯಲ್ಲಿ ಸೆರೆಯಾಗಿದೆ. ಕೈ ಕಟ್ಟಿಕೊಂಡು ನಡ್ಕೊಂಡು ಹೋಗ್ತಿರ್ತಕ್ಕಂಥ ದಾಳಿಕೋರ ಇವನು. ಸೈಫ್ ಮನೆ ಬಳಿಯ C C T V, Bandra C C T V ಎರಡರಲ್ಲೂ ಕೂಡ ಕೈ ಕಟ್ಕೊಂಡಿದ್ದಾನೆ ಈ ದಾಳಿಕೋರ. Saif Ali Khan ಮೇಲೆ ದಾಳಿ ಮಾಡ್ತಾನೆ. ದಾಳಿ ಮಾಡಿದ ಮೇಲೆ ಬಟ್ಟೆ ಚೇಂಜ್ ಮಾಡಿದ್ದಾನೆ ದಾಳಿಕೋರ. ಬಾಂದ್ರಾ ನಿಲ್ದಾಣದ ಸಿಸಿಟಿವಿಯಲ್ಲಿ ಆಗಂತುಕನ ಚಲನವಲನ ಸೆರೆಯಾಗಿದೆ. ಬ್ಯಾಗ್ ಜೊತೆಗೆ ಬ್ಲೂ ಶರ್ಟ್ ಧರಿಸಿಕೊಂಡು ಹೋಗ್ತಾ ಇರ್ತಕ್ಕಂಥ ದುಷ್ಕರ್ಮಿ ಇವನು. ಸೈಫ್ ಮನೆಗೆ ಹೋಗಿದ್ದಾಗ ಕಪ್ಪು ಟಿ ಶರ್ಟ್ ಹಾಕೊಂಡಿದ್ದ ಆಗಂತುಕ ಇವನು. ದಾಳಿ ಮಾಡಿದ ಮೇಲೆ ಮಾರನೇ ದಿನ ಬೆಳಗ್ಗೆ ಎಂಟು ಗಂಟೆ ಬೆಳಗ್ಗೆ ನೋಡಿದ್ರೆ ಸಿ ಸಿ ಟಿ ವಿಯಲ್ಲಿ ಸೆರೆಯಾಗಿದೆ. ಕೈ ಕಟ್ಟಿಕೊಂಡು ನಡ್ಕೊಂಡು ಹೋಗ್ತಿರ್ತಕ್ಕಂಥ ದಾಳಿಕೋರ ಇವನು. ಸೈಫ್ ಮನೆ ಬಳಿಯ C C T V, Bandra C C T V ಎರಡರಲ್ಲೂ ಕೂಡ ಕೈ ಕಟ್ಕೊಂಡಿದ್ದಾನೆ ಈ ದಾಳಿಕೋರ.